ಕ್ಷೇತ್ರದಲ್ಲಿ ಕೆಲಸ ಕಾರ್ಯ ಚೆನ್ನಾಗಿ ನಡೀತಾ ಇದೆ. ಇವತ್ತು ನಮ್ಮ ಶಾಸಕರು ಎರಡು ವರ್ಷದ ಅವಧಿನಲ್ಲಿ ಸುಮಾರು ಆರ್ನೂರು ಕೋಟಿಗಿಂತ ಹೆಚ್ಚಿನ ಅನುದಾನನ ತಂದಿದ್ದಾರೆ. ಆರ್ನೂರು ಕೋಟಿಗೂ ಹೆಚ್ಚು ಅನುದಾನ ತಂದು ಅಭಿವೃದ್ಧಿ ಪಥದಲ್ಲಿ ತಾಲೂಕು ಹೋಗ್ತಾ ಇದೆ. ಜೊತೆಗೆ ಎಲ್ಲಾ ಗ್ರಾಮದಲ್ಲೂ ಸಹ ಜನಸಂಪರ್ಕ ಸಭೆ ಮಾಡ್ತಾ ಇದ್ದಾರೆ, ಕಂಟಿನ್ಯೂ ನಡ್ಕೊ ಬರ್ತಾ ಇದೆ. ಎಲ್ಲಾ ರೀತಿಯೂ ಪ್ರತಿಯೊಂದು ಆಡಳಿತ ವ್ಯವಸ್ಥೆನೂ ಸಹ ಗಟ್ಟಿಮುಟ್ಟಾಗಿ ನಡೀತಾ ಇದೆ. ಬಿಜೆಪಿ ಅವರು, ವಿರೋಧ ಪಕ್ಷದವರು ಹೇಳ್ತಾರೆ ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಶಾಸಕರಿಗೆ ಆರ್ನೂರ ಮೂವತ್ತು ಕೋಟಿಗೂ ಜಾಸ್ತಿ ದೊಡ್ಡದಾಗಿ ಕಾರ್ಯಕ್ರಮ ಮಾಡಿ, ತಮಗ್ ಗೊತ್ತೋ ಇಲ್ವೋ, ಕಳೆದ ತಿಂಗಳು ಈ ಹತ್ತೊಂಬತ್ತಲ್ಲ ಹೋದ ಹತ್ತೊಂಬತ್ತರಲ್ಲಿ ಸಿದ್ದರಾಮಯ್ಯನವ್ರು ಕರೆಸಿ ಶಿಲಾನ್ಯಾಸ ಮಾಡಿಸಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಎಲ್ಲ ಕಾಮಗಾರಿ ನಡೀತಾ ಇದೆ. ನೀವು ಹೋಗಿ ಬೇಕಾದ್ರೆ ನೋಡ್ಬೋದು, ಪರಿಶೀಲನೆ ಮಾಡ್ಬೋದು. ಹಾಗಾಗಿ ಯಾವುದೇ ತೊಂದರೆ ಇಲ್ಲ. ಸಾಕಷ್ಟು ಕಳೆದ ಬಾರಿ ಕಳೆದ ಹದಿನೈದು ವರ್ಷದ ಆಡಳಿತಕ್ಕಿಂತ ಕೆ ಆರ್ ನಗರದಲ್ಲಿ ಈ ಎರಡು ವರ್ಷದ ಆಡಳಿತ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಕಳೆದ ಬಾರಿ ಇದ್ದಂತ ಶಾಸಕರು ಕಂಪೇರ್ ಮಾಡಿದ್ರೆ ಈ ಶಾಸಕರು ಆಕ್ಟಿವ್ ಆಗಿ.
ಈ ಶಾಸಕ ಎಲ್ಲದರಲ್ಲೂ ಆಕ್ಟಿವ್ ಇದ್ದಾರೆ. ಈ ಈ ಈ ಶಾಸಕರು ಕಳೆದ ಬಾರಿ ಇದ್ದಂತ ಶಾಸಕರಿಗೆ ಇನ್ನ ಹತ್ತು ಪಟ್ಟು ಸೌಮ್ಯವಾಗಿ, ಶಾಂತಿಯಾಗಿ ಜನರ ಕಷ್ಟ ಸುಖ ಕೇಳಿ ಜನರನ್ನ ಹತ್ರದಿಂದ ಕರೆದು ಮಾತಾಡಿಸಿ ಪ್ರೀತಿಯಿಂದ ಕಾಣ್ತಾರೆ. ಹೌದು ಹೌದು, ಸಾರ್ಥಕ ಆಯ್ತು, ನಮ್ಗಂತೂ ಸಾರ್ಥಕ ಆಯ್ತು. ಕೆಲಸ ಚೆನ್ನಾಗಿ ನಡೀತಾ ಇದೆ. ಪ್ರತಿಯೊಂದು ಹಳ್ಳಿನಲ್ಲೂ ಸಾಧ್ಯವಾದಷ್ಟು ಕಾಮಗಾರಿಗಳು ನಡೀತಾ ಇದೆ. ಹಾಗಾಗಿ ಇನ್ನೂ ಮೂರು ವರ್ಷ ಅವಕಾಶ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾರೆ ಶಾಸಕರು ಅನ್ನೋ ನಂಬಿಕೆ ನಮ್ಗೆಲ್ರಿಗೂ ಇದೆ.